ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಎಲ್ಲರೂ ಸುಸ್ವಾಗತ. ನಾನು ನಮ್ಮ ಅಚ್ಚ ಸೀದಾ ಹೋಗಿದ್ದೆ ನಮ್ಮೂರ ದೇವಸ್ಥಾನಕ್ಕೆ. ನಮ್ಮೂರ ದೇವರು ಹೊಸಮಳಮ್ಮ ಹಾಗೂ ದನಿಮಾರಮ್ಮ ದೇವಸ್ಥಾನ ಪೂಜೆ ಕಾರ್ಯಕ್ರಮ.
ಏನ್ ಕಮ್ಮಿ ಮಾಡಿದೆಮ್ಮ ನಿನ್ನ ನಾನು ಬಂಗಾರಿ?
ಪಾಪ ಯಜಮಾನ್ರು ದುಃಖವಾಗಿ ಓಡಾಡೋದ್ ನೋಡ್ರಿ, ಒಳ್ಳೆಯವ್ರು ಅಂದಂಗ್ ಕಾಣ್ತೈತೆ.
ನೋಡಿ ಫ್ರೆಂಡ್ಸ್, ನನ್ನ ಪುನಿ ಮೇಕೆ ಹಿಡ್ಕೊಂಡು ಬರ್ತಾವನೆ. ಇನ್ನೇನು ನಮ್ಮೂರ ದೇವ್ರಿಗೆ ಈಗ ಮೇಕೆನ ಬಲಿ ಕೊಡ್ತೀವಲ್ಲ ಸೇರ್ಕೊಂಡು ಎಲ್ಲ ದೇವಸ್ಥಾನ ಮುಂದೆ ತೊಗೊಂಡೋಗಿ ಎಲ್ಲ ರೆಡಿಯಾಗಿ ಸಕಲ ಸಿದ್ಧತೆ ಆಗೈತೆ. ಇನ್ನು ಮೇಕೆ ಬಲಿ ಕೊಡೋದು, ಊರೊಳಗೆಲ್ಲ ಗುಡ್ಡೆ ಬಡಾಕಿ ಎಲ್ಲರಿಗೂ ಹಂಚೋದು. ಇನ್ನು ನಮ್ಮ ಪುನಿ ಮೇಕೆ ಹಿಡ್ಕೊಂಡು ಬಂದಮೇಲೆ ನಾನು ನಮ್ಮ ಪುನಿ ಸೇರ್ಕೊಂಡು ಸೆಲ್ಫಿ ತಗೊಂಡು ಆ ಮೇಕೆ ಇದು ಮೇಕೆ ಜೊತೆ ಇಬ್ಬರು ನಿಂತ್ಕೊಂಡು.
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವನ್ಕ ದುಡ್ಡು ಕೊಡೋ ನನ್ ಮಕ್ಳವ್ರೆ. ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಮ್ಮ ಫ್ರೆಂಡ್ಸು ಸೀದಾ ಹೋಗಿದ್ದು ನಮ್ಮೂರ ದೇವಸ್ಥಾನಕ್ಕೆ ಎಣ್ಣೆಕಾಯಿಗೆ. ಆಲ್ರೆಡಿ ಎಲ್ಲ ಪೂಜೆ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ನಾವು ನಮ್ಮ ಹುಡುಗರು ಸೀದಾ ಹೋದೋ ದೇವಸ್ಥಾನದವ, ದೇವರೆಲ್ಲ ಬತ್ತಾಯಿತು. ತಾತ ಬೇರೆ ಸಿಕ್ಕಿದ, ತಾತ ಜೊತೆ ಮಾತಾಡ್ಕೊಂಡು ಆರಾಮಾಗಿ ನಕ್ಕೊಂಡು ನಮ್ಮ ಹುಡುಗರೆಲ್ಲ ಜಾಲಿ ಮಾಡ್ಕೊಂಡು ಆರಾಮಾಗಿ ಬಂದ ಫ್ರೆಂಡ್ಸ್.
ನಿನಗೆ ಬಂತು ಟೈಮು. ಮೂಟೆ ಮೂಟೆ ಕಟ್ತಾರೆ. ಯಾವ ಮೋರಿ, ರಸ್ತೆ, ರೈಲ್ವೆ ಕಂಬಿ ಮೇಲಿನ ತಲೆ ಸಿಗುತ್ತೋ ಗೊತ್ತಿಲ್ಲ. ಏ ದಡ್ಡ ಚಪ್ಪಡಿ.
ಯಾವ ದೇಶದ ಹೆಣ್ಣು ಇವಳು ರಂಗಿಲಾಲ ಅನ್ನಂಗ್ ಮಾತಾಡ್ತೀರಲ್ಲ, ರಂಗಿಲಾಲ ಮುಚ್ಚೆ ಬಾಯಿ.
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನಸ್ಸುಂಟು. ಎಂತ ಎಂತ
ನಮಸ್ಕಾರ.
ಯೂಟ್ಯೂಬ್ ಚಾನಲ್ಗೆ
ಯೂಟ್ಯೂಬ್ ಚಾನಲ್ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ.
ಲೈಕ್ ಕೊಡಿ, ಲೈಕ್ ಕೊಡಿ, ಬಟನ್ ಬೆಲ್ ಬಟನ್.
ಸರ್, ನಿಮ್ ಯೂಟ್ಯೂಬ್ ಚಾನೆಲ್.